ಉಗಾರ್ ಗ್ರಾಮದಲ್ಲಿ ಹಮ್ಮಿಕೊಂಡಿರುವ ಈ ರೈತನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ರೈತ ಸಂಘದ ಕನ್ನಡ ನಾಡಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವರೇ, ಮಹಾರಾಷ್ಟ್ರದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ರಾಜು ಶೆಟ್ಟಿ ಅವರೇ, ಶ್ರೀಶೈಲ್ ಅಂಗಡಿ ಅವರೇ, ಶೀತಲ್ ಅವರೇ, ಅದೇ ರೀತಿಯಾಗಿ ಮಾಜಿ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮೋಹನ್ ಶಾರ್ ಅವರೇ, ನಿಂಗಪ್ಪ ಪಕಾಂಡಿ ಅವರೇ, ಸುರೇಶ್ ಚೌಗಲ ಅವರೇ, ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿ. ಏನಾಗಿದೆ ಅಂದ್ರ ಚುನ್ನಪ್ಪ ಪೂಜಾರಿ ಮತ್ತು ರಾಜು ಶೆಟ್ಟಿ ಅವರು ಎಲ್ಲಾನು ಮಾತಾಡಿಬಿಟ್ಟಾರ ಅವ್ರಿಗೆ. ತಮ್ಮ ಇನ್ನೊಂದ್ ಜರ ಸೌಂಡ್ ಇಡೋ ಜರ, ಯಾಕೋ ನಂದು ಸೌಂಡ್ ಕಡಿಮೆ ಆಗ್ಯದ. ಹೋರಾಟ ಹೆಂಗ್ ಮಾಡಬೇಕು, ಹೋರಾಟ ಯಾವ ರೀತಿ ಆಯ್ತು ಎಲ್ಲವನ್ನು ಹೇಳಿದ್ರು. ಹೇಳೋಕ್ಕಿಂತ ಮುಂಚೆ ಹೇಳ್ತೀನಿ, ಮುಂದಿನ ಸಾರಿ ಈಗ 300 ಸಿಕ್ಕದ ರಾಜೀವ್ ಶೆಟ್ಟಿ ಅವರಿಗೆ, ಚುನಾಪ ಪೂಜಾರಿ ಅವರಿಗೆ ವಿನಂತಿ ಮಾಡ್ಕೊಳ್ತೀನಿ. ಒಂದು ಒಲಿ ಹೂಡಬೇಕಾರ 3 ಒಲಿ ಗುಂಡು ಬೇಕಲ್ಲ, ಹಿರಿಯರ ಕರೆಕ್ಟ್ ಐತಿಲ್ಲ? ಹಾ, 1 2 3 ಒಲಿಗುಂಡು ಕೂಡಿದ್ರ ಮುಂದಿನ ಸಾರಿ 4050 ರೂಪಾಯಿ ತಗೊಳಕ್ ಸಾಧ್ಯ ಐತಿ. ಮಹಾರಾಷ್ಟ್ರ ಲೆವೆಲ್ದಾಗ ನಾವು ತಗೊಳ್ಳೋಣ ಮುಂದಿನ ಸಾರಿ. ಅವ ಈಗ 300 ತಗೊಂಡು ಅವ್ರೊಂದ್ ಸ್ವಲ್ಪ ಮುಂದೆ ಅದಾರ, ನಾವು ಪೂರಾ ಜೋರ್ ಇರೋನು, ಅವ್ರೊಂದ್ ಸ್ವಲ್ಪ ಇರ್ಲಿ, 4050ಕ್ಕೆ ಎಲ್ಲಾರು ಕೂಡ ತಗೊಂಡ್ಬಿಡೋಣ ಮುಂದಿನ ಸಾರಿ. ನಾ ಬಹಳ ಹೋರಾಟದ ಬಗ್ಗೆ ಹೇಳಂಗಿಲ್ಲ, ಇದ್ರಾಗ ನಿಮ್ಮದೇ ತಪ್ಪದ. 1980ರೊಳಗ ನವಲಗುಂದ ನರಗುಂದ ಭಾಗದೊಳಗ ಇಬ್ಬರು ಜನ ರೈತರ ಮ್ಯಾಗ ಗೋಲಿ ಬಾರ ಆದದಕ್ಕಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗುಂಡೂರಾವ್ ಸರ್ಕಾರ ಏನ್ ಹೇಳಿದ್ರು ಅಂತಂದ್ರ, ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ, ಅನ್ನದಾತನ ಮೇಲೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಗುಂಡೂರಾವ್ ಸರ್ಕಾರ ಬಿದ್ದೋಯ್ತು. ಇವತ್ತು ನೀವು ಮನಸ್ಸು ಮಾಡ್ರಿ, ಯಾವೊಂದು ಫ್ಯಾಕ್ಟ್ರಿ ಐತಿ, ಯಾವ ನಿಮ್ಮ ಹೋರಾಟದವ್ರ ನೆಲದ ಮ್ಯಾಗ ಬಂದು ಕುಂಡ್ರಂಗಿಲ್ಲ, ಯಾವ ಬಿಲ್ಲಿನ ಬದ್ದಲ್ ಮಾತಾಡಿಲ್ಲ, ಅವಾಗ ಓಟ್ ಹಾಕ್ಬೇಡ್ರಿ, ಮನೆಗೆ ಕಳಿಸ್ಬಿಡಿ. ಅವ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ನಮಗ್ ಸಂಬಂಧ ಇಲ್ಲ. ಎಂತವ್ರ ನಾರ್ಸ್ರಿ ಅಂದ್ರ ಉತ್ತರ ಕರ್ನಾಟಕದಾಗ ಒಂದು 100 ಜನ ಇಂಥವ್ರ ನಾರ್ಸ್ಕೊಡ್ರಿ, 5,500 10,000 ಬಿಲ್ ಸಿಗ್ತದೆ. ಯಾವ್ದೋ ರಾಜಕೀಯ ಬರೋದಿಲ್ಲ. ನೀವೊಂದ್ ಮನವಿ ಕೊಡ್ರಿ, ನಿಮ್ ಕ್ಷೇತ್ರದ MLA ಯಾವ ಪಕ್ಷದಾಗ ಬೇಕಾದವ್ರಲ್ಲ, ಏನ್ ಕೊಡ್ರಿ ಅಂದ್ರ ಒಂದ್ ಮನವಿ ಮಾಡ್ರಿ. ಈ ಸಾರಿ ಅಧಿವೇಶನದೊಳಗ ಒಳಗ ಹೋದಂದ್ರ ಒಂದ ಮಾತ್, ಸಭಾಧ್ಯಕ್ಷರ ಅಂದ್ರೆ ಎರಡನೇ ಮಾತ್, ಹೊರಗ ರೈತರು ಕೂತಾರ ಚುನಪ್ಪ ಪೂಜಾರಿ ನೇತೃತ್ವದೊಳಗ ಸಿದ್ದರಾಮಯ್ಯ ಸಾಹೇಬ್ರ 1,000 ಕೊಡ್ರಿ, ಒಂದ ಮಾತಾಡ್ಬೇಕು. ಬೇರೆ ಮಾತಾಡಿದಂದ್ರ ಮರುದಿವ್ಸ ಮುಂಜಾನೆ ನೀ ಈ ಕ್ಷೇತ್ರದಿಂದ ಬೆಳಗಾವಿ ಹೋಗಕ್ ನೀನು ಬಿಡಂಗಿಲ್ಲ. ಇದನ್ನ ಹೇಳಿ ನೀವು ಗಟ್ಟಾಗ್ರಿ. ಮನೆ ಹೋಗಾರ ನಾನು ತಕ್ರ ಮಾಡಿಲ್ಲ, ನಾಟಕ ಮಾಡಿದಿಲ್ಲ, ನೀವು ಹೇಳಿಲ್ಲ, ಅದು ಭಾರಿ ಟ್ರೋಲ್ ಮಾಡಿರಿ ನೀವು. ಮಲ್ಲಪ್ಪಣ್ಣ ಅಂತ ಹೆಂಗ್ ಮಾಡ್ಯಾರ ಅವ್ರು. ಹಂಗ ಗುರ್ಲಾಪುರ ತಾಕತ್ತು ಸಾಮಾನ್ಯ ಅಲ್ಲ. ಕರ್ನಾಟಕದ ಎಲ್ಲಾ ಫ್ಯಾಕ್ಟ್ರಿ ಬಂದ್ ಮಾಡೋದು ಚಾಲು ಮಾಡೋದು ಚಾವಿ ಗುರ್ಲಾಪುರದಾಗಿತ್ತು. ಮುಂದಿನ ಸಾರಿ ಗುರ್ಲಾಪುರದಾಗ ಹೆಂಗ ಆಗ್ಬೇಕು ಹೇಳಿ, ರಾಜೇಶ್ ಶೆಟ್ಟಿ ಅವರು ಚುನಪ್ಪ ಪೂಜಾರಿ ವೇದಿಕೆ ಮ್ಯಾಗ ಕೂತ ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿ ಮಾಲಕರು ಕೈ ಕಟ್ಕೊಂಡು ನಿಲ್ಲಬೇಕಲ್ಲಿ. ನಾವೇನ್ ಘೋಷಣೆ ಮಾಡ್ತೀವಲ್ಲ ಆ ಬಿಲ್ ಕೊಡ್ಬೇಕವ. ನಮ್ಮ ಕಬ್ಬ, ನಮ್ಮ ಶ್ರಮ, ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಲಾಭ ಮಾಡ್ಕೊಂಡಂತವ್ರು. ಇವತ್ತ ಸರ್ಕಾರ ಫ್ಯಾಕ್ಟರಿ ಅವ್ರಿಗೆ ಬಾಗ್ತಾ ಇದೆ. ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ಒಂದು ವಿಧಿ ಬರ್ತದ, 19 ಕ್ಲಾಸ್ 1 ಕ್ಲಾಸ್ A ಅಂತೇಳಿ 19ನೇ ವಿಧಿ. ಆ ವಿಧಿ ಏನ್ರೆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರಲಿಲ್ಲ ಅಂದ್ರ ನಾವು ರಸ್ತಾ ಮ್ಯಾಗ ಹಿಂಗ್ ಮಾತಾಡ್ಲಿಕ್ಕೆ ರಾಜಕಾರಣಿಗಳು ಬಿಡ್ತಿರ್ಲಿಲ್ಲ. ಮೊನ್ನೆ ಗುರ್ಲಾಪುರದಾಗ ನಿಮ್ ವೇದಿಕೆ ನೋಡಿ MLAಗಳು MPಗಳು ಎಷ್ಟು ಭಯ ಪಟ್ಟಿದ್ರು ಗೊತ್ತದಣ? 9 ದಿನ ಮನಿ ಬಿಟ್ಟು ಯಾರು ಹೊರಗೆ ಬಂದೇ ಇಲ್ಲ. ಯಾಕಂದ್ರೆ ಎಲ್ಲಾ ಕಡೆ ಬಂದದವ, ಬಂದ ಹಿಡಿತಾರ, ನಿನ್ನ ಫ್ಯಾಕ್ಟ್ರಿ ಐತೋ ನೀ ರೊಕ್ಕ ಕೊಡಂತಾರ. ಏಳೋ ಫ್ಯಾಕ್ಟ್ರಿ ಏನು ಒಂದಾದ ರೂಪಾಯಿ ಅವ್ರು ಗುರ್ಲಾಪುರದ ಹೋರಾಟ ನೋಡಿ ಬಿಜೆಪಿ ಅವನು ಒಂದಾದ, ಕಾಂಗ್ರೆಸ್ ಒಂದಾದ, JDS ಒಂದಾದ, ಎಲ್ಲ ಏನಂತಿದ್ರು ಗೊತ್ತೈತೆ ಅವ್ರು? ಏನ್ ಚುನಪ್ಪ ಸ್ವಾಮಿ ಕುಂತ ಅನ್ಕೊಂಡ್ರಲ್ಲಿ ಬೆಕ್ಕದ 50 ರೂಪಾಯಿ ಹೆಚ್ಚು ಮಾಡಿದ್ರು ಅಂದ್ರು. ನೀ ತಲೆ ಕೆಳಗ್ ಮಾಡಿ 300 ರೂಪಾಯಿ ತಗೊಳ್ಳೋದು, ನಾವು ಮಕ್ಕಳು ಹೋಗಂಗಿಲ್ಲ ತಗೊಳ್ಳೋದು. ಗಟ್ಟಿತನ ಬೇಕು. 1980ರಿಂದ ನಮ್ಮ ಸುರೇಶ್ ಚೌಗಲ ಅವ್ರು ಹೇಳಿದಾರಲ್ಲ, ಮೋಹನ್ ಶಾ ಅವ್ರು ಮಾತಾಡಿದ್ರು, ಯಾಕೆ 45 ವರ್ಷ ರೈತ ಸಂಘದ ಮ್ಯಾಗ ವಿಶ್ವಾಸ ಕಡಿಮೆ ಆಗಿತ್ತು. ಯಾವ ಅಧಿಕಾರಿ ಕರೆದಂದ್ರ ಬಡ ಬಡ ಬ್ಯಾಗ್ ಹಿಡ್ಕೊಂಡು ಹಾಸಿಗೆ ಹಿಡ್ಕೊಂಡು ಬೆಳಗಾವ ಬೆಂಗಳೂರು ಓಡಿ ಹೋಗ್ತಿದ್ರು, ಅದು ಕಡಿಮೆ ಆಗಿತ್ತು. ಗಟ್ಟಿ ಬೇಕಲ್ಲ, ಹೌದಲ್ಲ? ಒಳಗ ತಾಕತ್ತು ಬೇಕು, ಗಟ್ಟಿತನ ಬೇಕು. ಮುಂದೆ ನಾವು ಹೆದರ್ಸ್ತಾನ, ಅವನು ಹೆಂಗ್ ಹುಟ್ಟ ನಾವು ಹೆಂಗ ಹುಟ್ಟಿವಿಲ್ಲ, ಆ ತಾಕತ್ತು ಬೇಕು ಒಳಗ.
ಅವಾಗ ಏನ್ರಿ ತಗೊಳಿಕ್ ಸಾಧ್ಯದ? ಬ್ಯಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೀಲಿ, ಶಿವಾನಂದ ಪಾಟೀಲ್ ಕರೀಲಿ, HK Patil ಕರೀಲಿ, ಎಷ್ಟೇ ಪ್ರಭಾವ ಸಚಿವ ಕರೀಲಿ, ಯಾವಾಗೂ ಹೋಗೋದಿಲ್ಲ ಅಂತ ಯಾವಾಗ ಗಟ್ಟ ಗುರ್ಲಾಪುರದಾಗ ಜೋಡಿ ಕೈ ಮ್ಯಾಗ ಎತ್ತಿದ್ವಲ್ಲ, ಸರ್ಕಾರ ತಲಿಬಾಗಿ ನಿಮ್ಮ ಬಂತು. ಏನ್ ತಿಳ್ಕೊಂಡ್ರು? ಹೋರಾಟ ನಡೀತದ, 2 ದಿನ 4 ದಿನ 6 ದಿನ ಯಾರೋ ಸುಟ್ಗೆಸ್ ಕೊಡ್ತಾರ, ಹೋಗ್ತಾರ. ಇವತ್ತು ಗುರ್ಲಾಪುರ ವೇದಿಕೆ ಪುಣ್ಯಾತ್ಮ ನೇತೃತ್ವದಾಗ ಆಯ್ತಲ್ಲ, ಕರ್ನಾಟಕದ ಹಸಿರು ಟವಲ್ ಹಾಕೊಂಡು ಯಾವನ ಬಂದ್ರು ಸಹಿತ IAS ಅಧಿಕಾರಿ ಇರ್ಲಿ, PSI ಇರ್ಲಿ, MLA ಇರ್ಲಿ, MP ಇರ್ಲಿ, ಎದ್ದ ಕೈ ಮುಗಿತಕ್ಕಂತ ತಾಕತ್ತು ಕೊಟ್ಟದ ಗುರ್ಲಾಪುರ ಶಕ್ತಿ ಅದ. ಏನ್ ಯಾವ ರೈತ ಸಂಘಕ್ಕೆ ಸುಟ್ಗೆಸ್ ಅನ್ನಂಗಿಲ್ಲ, ರೈತ ಸಂಘಕ್ಕೆ ರೊಕ್ಕ ತಗೋತಾರ ಅನ್ನಂಗಿಲ್ಲ. ಯಾಕಂದ್ರ ಗುರ್ಲಾಪುರದಾಗ ನೀವೆಲ್ಲ ಯುವಕರು, ಹಿರಿಯರು, ತಾಯಂದ್ರು ಎಲ್ಲಾರು ಕೂಡ ಗಟ್ಟಿಯಾಗಿ ಬಂದ್ರಲ್ಲ, ಅದಕ್ಕೆ ಹಿಂಗಾತು. ಇವತ್ತು ಕರ್ನಾಟಕದೊಳಗ ಬೀದರ್ದಿಂದ ಚಾಮರಾಜನಗರ ಮಠ 31 ಜಿಲ್ಲೆ ರೈತ, ಕರ್ನಾಟಕ ರಾಜ್ಯೋತ್ಸವ ಬೆಳಗಾವದೊಳಗೆ ಡಿಜೆ ಹಚ್ಚಿ ಕುಣಿತಕ್ಕಂಥ ಯುವಕರೆಲ್ಲ ಗುರ್ಲಾಪುರಕ್ಕೆ ಬಂದ್ರು. ಯಾಕೆ ಬಂದ್ರು? 9 ದಿನ ಟಿವಿ ತೆಗೆದ್ರ, ಯೂಟ್ಯೂಬ್ ತೆಗೆದ್ರ, ಇನ್ಸ್ಟಾಗ್ರಾಮ್ ತೆಗೆದ್ರ, ಫೇಸ್ಬುಕ್ ತೆಗೆದ್ರ, ವಾಟ್ಸಪ್ ತೆಗೆದ್ರ ಗುರ್ಲಾಪುರ ಕಬ್ಬ, ಗುರ್ಲಾಪುರ ಕಬ್ಬ ಎರಡ ಇತ್ತಿಲ್ರಿ. ಹಾ, ಇವು ಉಗಾರದವ್ ನಿಮ್ಮಲ್ಲಿ 250 ಹಚ್ಚನ ಮಗ ಬೋರ್ಡು. ಕರ್ನಾಟಕದಾಗ ನಾನ ಅನ್ನುವಂತ ನಾ ಮನುಷ್ಯ ಚಾವಿ ಹಾಕಿದೀವಿ, ಈ ಮಗ 250 ಹಚ್ಕೊಂಡ್ ಕೂತಾನೆ. ನಾ ಆತನಾಗಿದ್ದೆ, ನಮ್ಮ ಅಧ್ಯಕ್ಷ ಪಾಪ ಕಡೆ ಸಿಂದಗಿ ಕಡೆ ಹೋಗಿತ್ತು. ನಾ ಆತನಾಗಿದ್ದೆ, ದವಾಖಾನೆಗೆ ಅವ್ರು ಭೇಟಿ ಹೋಗಿನಿ. 250 ಹಚ್ಚನ್ರಿ ನಮ್ಮ ಶ್ರೀಶೈಲ ಅಂಗಡಿಯವ್ರು ಹೇಳಿದ್ರು. 10 ನಿಮಿಷನಾಗ ಅಲ್ಲಿಂದ ಇಲ್ಲಿ ಬರೋದ 1500 ಜನ ಸೇರಿ ಯಾರು ಮಾಹಿತಿ ಇಲ್ಲ. ಬರಾಕತ್ತೀವಂತ 4 ಮಂದಿ ಫೋನ್ ಹಚ್ಚಿರಿ, ಎಷ್ಟು ಜನ ಸೇರ್ಬೋದ್ರಿ? ಅವಾಗ ನಾ PSI ಒಂದ ಮಾತು ಹೇಳಿನ, ಸಾಹೇಬ್ರ ಒಂದ್ ಅರ್ಧ ತಾಸು ಚಾ ಕುಡಿದು ಬರೋರಿ ಬರ್ಸೋತ್ ನನ್ನ ಹೇಳಿದ ಸತ್ಯ ಐತಿಲ್ರಿ. ಹಾ, 20 ವರ್ಷ ಅವನ ಮಾಲಕನಲ್ಲಿ ನೋಡೋಲ್ಲ ಅಂತ ಕೆಳಗ, ಆ ಮಾಲಕನ ಕೆಳಗ ತರ್ಸೋ ತಾಕತ್ತ ರೈತ ಸಂಘಕ್ಕೈತಿ. ಯಾರೋ ಹೇಳಿದ್ರಲ್ಲ ಇಷ್ಟು ವರ್ಷದಾಗ ಏನೋ ಬರೆದು ಕೊಟ್ಟಿಲ್ಲ ಅಂತೇಳಿ, ಬಾಳ ಬಿಟ್ರ ಅಹಂಕಾರ ಮಾಡಿ ರೈತರ ಹೆಸರಲ್ಲಿ ಫ್ಯಾಕ್ಟ್ರಿ ಬರ್ಸೋ ತಾಕತ್ತೈತಿ. ಹಾ, ನಮ್ ಫ್ಯಾಕ್ಟ್ರಿ ಅದು ಎಷ್ಟು ಲಾಭ ತಿಂದಾರ, ಕೋಟಿಗಟ್ಟಲೆ ತಿಂದಾರ ನಿಮ್ಮ ಕಬ್ಬ. ಇವತ್ತು ಬಹಳಷ್ಟು 3600, 3700 ತಗೊಳಿಕತ್ತಾರ, ನಾವು 3300 ಆಗದೆ. ನೀವೆಲ್ಲ 10 ಲಕ್ಷ ಜನ ಬಂದ್ರಿ ಅಂತಂದ್ರ ಒಂದ್ ಗಟ್ಟಿತನ ನೆನಪಿರ್ಲಿ. ಇವತ್ ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ಲಿಕ್ಕತ್ತಾರಲ್ಲ, ಏನ್ ಮಾಡಕತ್ತಾರ? ಜಾತಿ ಸಮೀಕರಣ. ಯಾರಿಗೆ ಅವಶ್ಯಕತೆ ಇದ್ರಿ? ಇಲ್ಲಿ ಹಿಂದೂ ಅದಾನ, ಮುಸ್ಲಿಂ ಅದಾನ, ಲಿಂಗಾಯತ್ ಅದಾನ, ಜೈನ್ ಅದಾನ, ಹಾಲು ಮತ ಅದಾನ, ತಳವಾರ ಅದಾನ, ದಲಿತ ಅದಾನ, ಅಂಬಿಗ ಅದಾನ, ಇಸ್ಲಾಂ ಅದಾನ. ಆದ್ರ ನಮ್ಮೊಳಗೆ 2 ಜಾತಿ ಅದಾವ. ಯಾವ ಗೊತ್ತದ? ದುಡಿಯೋರ್ದೊಂದು ಜಾತಿ ಅದ್ರ, ದುಡ್ದಂತವ್ರು ಕುಂತು ತಿನ್ನೋರ್ದೊಂದು ಜಾತಿ ಐತಿ.
ಎರಡ ಜಾತಿ ಜಗತ್ತಿಗೆ ಅನ್ನ ಹಾಕಿದವ್ರಿ. ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡ್ರಿ ಅಂತಂದ್ರ ಜಾತಿ ಸಮೀಕರಣ ಮಾಡಬೇಡ್ರಿ. ಎಲ್ಲಿ ಕರ್ನಾಟಕದ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಕತ್ತಾನ, ಯುವಕರಿಗೆ ಯಾಕೆ ನೌಕರಿ ಸಿಗ್ತಾ ಇಲ್ಲ, ರೈತನ ಮಕ್ಕಳಿಗೆ ಯಾಕೆ ಏನು ಕೊಡ್ತಾ ಇಲ್ಲ, ಇದನ್ನ 60 ವರ್ಷ ಆದ ನಂತರ ರಿಟೈರ್ಡ್ ಆಗ್ತೈತೆ, ಅವ್ರಿಗೆಲ್ಲ ಪಗಾರ ಬರ್ತದೆ, ಪೆನ್ಷನ್. ಮತ್ತೆ ಇವರೆಲ್ಲರಿಗೆ ರಾಜಕಾರಣಿಗಳಿಗೆ, ಪೊಲೀಸರಿಗೆ ಎಲ್ಲರಿಗೆ ಅನ್ನ ಹಾಕಿದವರು 60 ವರ್ಷ ಆದಂತ ರೈತರು ವಯಸ್ಸಾದ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯದ? ಅವಾಗ ಏನ್ ಮಾಡ್ರಿ ಅಂತಂದ್ರ ಈ ಅಧಿವೇಶನದೊಳಗ ಎರಡ ಕೆಲಸ ಮಾಡ್ರಿ. 1,000 ರೂಪಾಯಿ ಕಬ್ಬು ಬೆಳೆದಾರಿ ಕೊಡ್ರಿ. ರಿಟೈರ್ಡ್ ಆಗಿರ್ತಕ್ಕಂಥ 60 ವರ್ಷ ಆಗಿರ್ತಾರೆ ರೈತ ಗಂಡ ಹೆಂಡತಿಗೆ ತಿಂಗಳಿಗೆ 10,000 ರೂಪಾಯಿ ಪೆನ್ಷನ್ ಕೊಡೋ ಕೆಲಸ ಆಗಲಿ ಸರಿ. ಇಂಥ ಯೋಜನೆಗಳನ್ನ ತಗೊಂಡು ಬರ್ರಿ. ಇನ್ನೊಂದು ಹೇಳ್ರಿ, ಯಾರೋ ಬಂದ ಬರ್ತೀರಂದಲ್ಲ ಮತ್ತೆ. ಏ ಯಾರು ಬರೋದಿಲ್ಲ. ಏ 8 ಗಂಟೆ ಆದ್ರೆ ಡಬಲ್ ಬಬಲಾದಿ ಮಂದಿ ಬರ್ತಾರ, ಡೌಟ್ ಅದ ನನಗೆ. ಬರ್ತೀರಿ? ಕೈ ಯಾರು ಎತ್ತವಾರಲ್ಲ ಅಂತ. ಏ 50% ಯಾರು ಎತ್ತವಾರ. ಈ ಅಧಿವೇಶನ ಬೇಡ, ಮುಂದಿನ ಸಾರಿ ಇಟ್ಕೊಳ್ಳೋದು. ಎಲ್ಲ ಬಾಳ ಹೆಂಗ್ ಮಾತನಾಡಂಗಿಲ್ಲ. ಬಂಗಾರಕ್ಕೆ 70 ರೂಪಾಯಿ, 2005ರೊಳಗ 7,000 ರೂಪಾಯಿ, 2025ರೊಳಗ 1,30,000 ರೂಪಾಯಿ ಬಂಗಾರ ರೇಟ್ ಆಗ್ಯದ. ಕಬ್ಬಿಗೆ ಯಾಕೆ ರೇಟ್ ಇಲ್ಲ, ಗೊಂಜಾಳಕ್ಕೆ ಯಾಕೆ ರೇಟ್ ಇಲ್ಲ, ಉಳ್ಳಾಗಡ್ಡಿಗೆ ಯಾಕಿಲ್ಲ, ಸೋಯಾಬೀನ್ ಯಾಕಿಲ್ಲ? ನಾವು ಕೇಳ್ತಾ ಇಲ್ಲ. ನಾನು ಪಕ್ಷಾತೀತವಾಗಿ ಹೇಳ್ತೀನಿ, ಉತ್ತರ ಕರ್ನಾಟಕದ ಪ್ರತಿ ಹಳ್ಳಿ ಪ್ರತಿ ಮನೆಗೆ ಹೋಗ್ತಾ ಇದ್ದೇವೆ. ರೈತರ ಬದಲ್, ಕಬ್ಬಿನ ಬದಲ್, ಬೆಳೆ ಬದಲ್, ನೀರಾವರಿ, ಕರೆಂಟ್ ಇದರ ಬದಲ್ ಯಾವ ಮಾತಾಡಂಗಿಲ್ಲಲ್ಲ. ನೀವು ಒಗ್ಗಟ್ಟಾಗಿ ಒಂದೊಂದು ಕಣ್ ಟನ್ ಕಬ್ಬು ಹಾಳಾಗಲಿ ಕರೆ ಅವನ ಮನೆಗೆ ಕಳಿಸೋ ಕೆಲಸ ಮಾಡಿ. ಸಾಮಾನ್ಯ ವ್ಯಕ್ತಿಯನ್ನು ಕಳಿಸ್ತಾರೆ. ರೈತರ ಬದಲು ಮಾತಾಡೋಣ, ದೂರ ನಂಬರ್ ಮಾತಾಡೋನ್ ಕಳಿಸ್ರಿ, ಮತ್ತೆ ಅವನು ತೆಗೆದು ಇವನು ಕಳಿಸ್ರಿ, ಅವ ಹಂಗ ಮಾಡಿ ಏನ್ ಮಾಡೋರು? ಇದು ಹೆಚ್ಚಾಗಿತ್ತು ನಮಗ್. ಇಲ್ಲಿ ಯಾರೋ ಫ್ಯಾಕ್ಟ್ರಿ ಮಾಲಕನ ಹೋಗಿ ನಮಗೂ ಎಲ್ಲ ಬಿಳಿ ಶರ್ಟ್ ಎಲ್ಲ ಕರಗಾಗ್ಯಾವ, ಹೊಗೆ ಬೀಳಾಕತ್ತೆ, ಧೂಳು ಬೀಳಾಕತ್ತೆ. ಈಗೆಲ್ಲ ಟೆಕ್ನಾಲಜಿ ಬಂದು ಎಲ್ಲ ಬಂದ್ ಮಾಡ್ಬೇಕು. ಏನ್ ಮಾಡೋದು, ಎಷ್ಟೆಲ್ಲ ಫ್ಯಾಕ್ಟ್ರಿ ಬಂದ್ ಮಾಡಿ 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 ನಮಗ್ ಗಂಟ್ಲ ಹೊಂಟೈತಿ. ಇಲ್ಲ. ಇನ್ನೊಂದು, ಈ ಭಾಗದೊಳಗೆಲ್ಲ ಡಿಜಿಟಲ್ ಕಾಟ ಕುಣಿಸ್ಕೊಳ್ಳೋದ್ರ ಜಾಗ ನೋಡ್ರಿ, ಬೆಳಗಾಂ ದೇಶವ್ರು ಕಾಟ ಹಾಕಿ ಕೊಡ್ತಾರ. ಮತ್ತ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ, K23 ಅಂತ ಚಿಕ್ಕೋಡಿದ ನೀವು ಲೈವ್ ಅದ, ಅದು ರಾಜ್ ತುಂಬಾ ನೋಡ್ತಾರೆ. ಅದ್ರ ನಾನು ಚೂನಪ್ಪ ಮಾಡಿದ್ರ ಬಹಳ ಮಂದಿ ರಾಜಕಾರಣ ಹಿಂಗ್ ಕಣ್ಬಿಟ್ಟು ನೋಡ್ತಿರ್ತಾರ, ಏನ್ ಮಾತಾಡ್ತಾರ, ಯಾರಿಗ್ ಬೈತಾರ. ಕರ್ನಾಟಕದೊಳಗೆ ಯಾವ್ದಾರೇ ಫ್ಯಾಕ್ಟ್ರಿ ಮಾಲಕ್, ಸಹಕಾರಿ ಫ್ಯಾಕ್ಟ್ರಿ ಇರ್ಲಿ, ಎಂತ ಪ್ರಭಾವಿ ರಾಜಕಾರಣಿ ಇರ್ಲಿ, 1 ಕಿಲೋ ಕಾಟ ಹೊಡೆದ್ರ ಆ ಮಗನ ಕಾರ್ಖಾನೆ ಬಂದ್ ಮಾಡಿ ಹೋಗ್ಬಿಡ್ತೀವಿ, ಒಟ್ಟ ಬಿಡಂಗಿಲ್ಲ. ಮತ್ತೆ 500 ಯುವಕರು ಲಿಸ್ಟ್ ಮಾಡಕತ್ತೀವಿ. ಒಂದು ಜಿಲ್ಲಾದೊಳಗೆ 500 ಮಂದಿ, 500 ಬೈಕ್ ತಗೊಂಡು ದಿನ ಒಂದು ಫ್ಯಾಕ್ಟ್ರಿ ಕಟ್ಟಿ 50-50 ಮಂದಿ. 1 ಕಿಲೋ ಕಾಟ ವ್ಯತ್ಯಾಸ ಬಂದ್ರ ಫ್ಯಾಕ್ಟ್ರಿ ಬಂದ್ ಮಾಡ್ತಾನ ಶಿವಾನಂದ ಪಾಟೀಲ್ ಮಾತು ಕೊಟ್ಟಾರ, ಆ ಫ್ಯಾಕ್ಟ್ರಿ ಮುಚ್ಚೇ ಬಿಡ್ತೀವಿ ನಾವು. 5 ಲಕ್ಷ ಬಹುಮಾನದ. ನೀವು ಏನ್ ಮಾಡ್ರಿ, ಈ ಒಳಗ್ ಹೋಗ್ತಿರ್ತಲ್ಲ ಕೆಂಪೋಡ, ಈ ಉಗಾರ ಕಬ್ಬ ಹೋಗ್ತಿರ್ತಿರಲ್ಲ, ಅವ್ರಿಗೆ ಗೊತ್ತಿಲ್ಲ, ಬೇರೆ ಕಡೆ ತೂಕ ಮಾಡ್ರಿ, ಒಳಗ್ ಹೋಗ್ರಿ. 1 ಕಿಲೋ ವ್ಯತ್ಯಾಸ ಬಂದ್ರೆ ರಸೀಟ್ ತಗೊಂಬರ್ರಿ. 24 ತಾಸಾಗಿ ಈ ಭಾಗದ ಫ್ಯಾಕ್ಟ್ರಿ ಎಲ್ಲ ಬಂದ್ ಮಾಡಿ ತೋರಿಸ್ತೀವಿ. ಹಾ, ಆ ತಾಕತ್ ಐತಿ. ನಾ ಏನ್ ಬಾಳ್ ಮಾತನಾಡಂಗಿಲ್ಲ. ಒಂದ್ ಹೇಳ್ತೀನಿ ತಮ್ಮ, 50 ಕೊಡ್ಲಿಲ್ಲ ಅಂದ್ರ ಬಂದ್ ಆಗತ್ತಿತ್ತದು. ಆ ಇಲ್ಲ, ಅದ ಹೇಳಿ ನೀವ ಟ್ರೋಲ್ ಮಾಡಿರಲ್ಲ ಸಣ್ಣ ಹುಡುಗರು ಹಾಕಿ. ಅವೇನ್ ಮಾಡ್ಯಾರ ಮಾತಾಡಿದ್ದು ಎರಡು ಸಣ್ಣ ಹುಡುಗರು, ನನಗೊಂದ್ ಟವಲ್ ಹಾಕ್ಯಾರ, ಮುಂದೊಂದ್ ಸಣ್ಣ ಹುಡುಗ ನಿಂತಾನ. 28 ಫ್ಯಾಕ್ಟ್ರಿ ಬಂದ್ ಒಂದ 28 ಚಲೋ ಒಂದ ಬಂದದು. ಅದ್ ಅಗ್ದಿ ಹೆಂಗಿಡದಾರ ನೋಡೋರು. ಎಲ್ಲ ಏನಾಗಿತ್ತಮ್ಮ, ನಿಮ್ಮಂತ ಯುವಕರು ಏನ್ ಸಹಕಾರ ಕೊಟ್ಟಿರಲ್ಲ, ರೊಟ್ಟಿ ಬುತ್ತಿ ರೊಕ್ಕ ತಂತಂದ್ ಕೊಟ್ಟಿರಲ್ಲ, ಆ ಅನ್ನ ಅಕ್ಕಿ ರೊಟ್ಟಿ ಎಟ್ ಉಳ್ದೈತಂದ್ರ ಒಂದ್ 100 ಮಠಕ್ ಕೊಟ್ರೆ 10 ಲೈಕ್ ಕೊಡ್ತಾವ, ಅಟ್ಟ ತಾಕತ್ ಕೊಟ್ಟಿರಿ ನೀವೆಲ್ಲ. ಇನ್ನೊಂದು 2 ದಿನ ಹೋರಾಟ ಮುಂದುವರೆದಿರ್ತಾರೆ, ಸರ್ಕಾರ ಗಡ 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 ಮಾಡುವಂತ ತಾಕತ್ ಗುರ್ಲಾಪುರದಾಗ ತಯಾರಾಗಿತ್ತು. ನಾವು ಒಂದು ಕನಸಿಟ್ಟಿದ್ದೀವಿ. ಈ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಆಗ್ಯಾವಲ್ಲ, ರೈತ ಸಂಘದಾಗ ಒಂದು 20-30 ಬಣ ಆಗ್ಯಾವ. ಆ ಭಾಗ ಈ ಭಾಗ ಜಾತಿ ಅಂತೇಳಿ ಗುರ್ಲಾಪುರ ವೇದಿಕೆ ಏನ್ ಮಾಡಿತು ಅಂತಂದ್ರ ಎಲ್ಲಾ ಸಂಘಟನೆಗಳು ಜಾತಿ ಧರ್ಮ ಪಕ್ಷ ಎಲ್ಲಾ ಮರ್ತ್ ನಾವೆಲ್ಲ ಒಂದ ಅಂತೇಳಿ ಗುರ್ಲಾಪುರದಾಗ ಒಂದಾಗಿಬಿಟ್ರು. ಇದು ಒಂದು ಸಕ್ಸಸ್ ನಮಗ್. 300 ರೂಪಾಯಿ ಸಿಕ್ಕೈತಿಲ್ಲ. ಮುಂದಿನ ಗುರ್ಲಾಪುರ ಕ್ಲಾಸ್ನಾಗ ಏನ್ ಕೇಳೋದು, 4050 ಕೇಳೋದು. ಒಂದ್ ಲೆವೆಲ್ ಬಂದ್ ನಿಂತ ಬಿಡ್ತಾರ. ಅವಾಗ ರಾಜು ಶೆಟ್ಟಿ ಸಾಹೇಬ್ರು ಅನ್ಕಂದ್ರ ಅವರು 4000 ಕೆರೆ ಇರ್ತಾರ, ನಾವು ಸರಿ ಸಮಾಗಿ ಲೆವೆಲ್ನಾಗ ಬಂದ್ಬಿಡ್ತೀವಿ. ಕರ್ನಾಟಕ ಮಹಾರಾಷ್ಟ್ರ ಎರಡು ಅವ್ರಿಗೆ ಜೋರಾಗಿ ಒಂದ್ ಚಪ್ಪಾಳೆ ಹೊಡಿ ರಾಜು ಶೆಟ್ಟಿ ಸರ್. ಯಾಕಂದ್ರ ಮೊನ್ನೆ ನಾವು ಕರ್ನಾಟಕ ಬಂದ್ ಮಾಡ್ತೀವಿ ಅಂತಂದಾಗ ಅವರು ಕೂಡ ಸಂಪೂರ್ಣ ಮಹಾರಾಷ್ಟ್ರ ಬಂದ್ ಮಾಡಿ ಗುರುಜಿ ನಿಮ್ಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನೊಂದು ಜೋರಾಗಿ ಚಪ್ಪಾಳೆ ಹೊಡೀರಿ. ಎರಡೂ ಶಕ್ತಿ ಶಿವಾಜಿ ಮಹಾರಾಜರು ಬಸವಣ್ಣ ರಾಯಣ್ಣ ಹೆಂಗ್ ಒಂದಾಗಿರಲ್ಲ, ಶಕ್ತಿ ಇತ್ತಲ್ಲ, ಹಂಗ ಮೂರು ಒಲೆಗುಂಡು ಒಂದಾದ್ರ ಕರ್ನಾಟಕ ಮಹಾರಾಷ್ಟ್ರ ಎರಡು ಫ್ಯಾಕ್ಟರಿ ಮಾಲಕರನ್ನ ಬಾಗೇಶ್ ಸರ್ಕಾರ ಬಾಗೇಶ್ ಒಂದು ರೇಟ್ ತಗೊಳಿಕ್ ಸಾಧ್ಯದ. ಅಧಿವೇಶನಗಳು ಈರುಳ್ಳಿ ಆಗ್ಲಿ, ಗೋವಿನ ಜೋಳ ಆಗ್ಲಿ, ನೀರಾವರಿ ಆಗ್ಲಿ, ಕರೆಂಟ್ ಆಗ್ಲಿ, ಎಲ್ಲಾ ಸವಲತ್ತುಗಳನ್ನು ತಗೊಳಿಕ್ ಸಾಧ್ಯದ. 7 ತಾಸು ತಗೊಳಕತ್ತಿರಲ್ಲ, ಅದು 10-12 ತಾಸು ಹಗಲ ಹೊತ್ತೊಳಗ ಫುಲ್ ಕರೆಂಟ್ ತಗೊಳಿಕ್ ಸಾಧ್ಯದ.
ನೀವು ಗಟ್ಟಿ ಆದ್ರ ದೇವ್ರ ಭೇಟಿ ಆಗ್ಲಿಕ್ಕೆ ಸಾಧ್ಯ ಅದ. ನಾ ಏನ್ ಬಾಳ್ ಮಾತಾಡಲ್ಲ, ಎರಡು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಈ ಸರ್ಕಾರದವರು ಫ್ಯಾಕ್ಟ್ರಿ ಅವ್ರು ಹೆಂಗದಾರ ಗೊತ್ತೈತೆ ನೀವು? ಉಗಾರದಂತ ಊರಾಗ ಸುಳ್ಳು ಹೇಳೋ ಸ್ಪರ್ಧೆ ಇಟ್ಟಿದ್ರಂತ. ಫ್ಯಾಕ್ಟ್ರಿ ಮಾಲಕ್ ಬಂದ, ಏನ್ ಹೇಳಿದ? ಇಬ್ಬರಿದ್ರಲ್ಲ, ಅವ ಬಂದ, ಉಗಾರಕ್ ಬರುವಾಗ ಒಂದು ಕೆರೆ ಇತ್ರಿ, 4 ವರ್ಷ ಆ ಕೆರೆ ಒಳಗೆ ಗಡಿಯಾರ ಹೋಗದಿದ್ದೆ, ಇವತ್ತು ಬೆಳಗ್ಗೆ ತಕ್ಕೊಂಡು ಬಂದೆ, ಗಡಿಯಾರ ಚಾಲು ಇತ್ತಂದವ. ಏ ಬಹಳ ಚಂದ ಸುಳ್ಳು ಹೇಳ್ತಿಪ್ಪ ಅಂತ ಫ್ಯಾಕ್ಟ್ರಿ ಅವ್ರಿಗೆ ಹೇಳಿದ್ರು. ಇನ್ನು ಸರ್ಕಾರದವ್ರು ಇದ್ದಲ್ಲ, ಅವ್ರಕ್ಕಿಂತ ದೊಡ್ಡ ಸುಳ್ಳು ಹೇಳ. ಇವ ಬಂದ, ದೊಡ್ಡ ಬಂಗಾರದ ಕಡ್ಗಿತ್ತದ ಪ್ರಶಸ್ತಿ ಸರ್ಕಾರದ ಒಂದ. ಆ ಗಡಿಯಾರ ಯಾಕೆ ಚಲೋ ಐತಿ ಗೊತ್ತೈತೆ ನಂದು? 4 ವರ್ಷದಿಂದ ನೀರಿನ ಕೆರೆಯಾಗ ಏನ್ ಗಡಿಯಾರ ಹೋಗಿದ್ರಲ್ಲ, 8 ವರ್ಷದ ನನ್ನ ಮಗನ್ 4 ವರ್ಷದಿಂದ ಅಲ್ಲಿ ಒಳಗೆ ಬಿಟ್ಟಿದ್ದೆ, ಚಾವಿ ಕೊಡ್ಕೊಂತ ಕುಂತಿದ್ದ, ಅದಕ್ಕೆ ಚಲೋ ಐತಂದ. ಅಂದ್ರ ಇಬ್ರು ಒಂದೇ ಅದಾರು, ಇಬ್ರು ಒಂದೇ ಅದಾರ. ರೈತನ ಗೋರಿ ಮ್ಯಾಗ ಸರ್ಕಾರ ನಡೆಸ್ಲಿಕ್ಕತ್ತಾರ, ರೈತನ ಗೋರಿ ಮ್ಯಾಗ ಫ್ಯಾಕ್ಟ್ರಿ ಕಟ್ಲಿಕ್ಕತ್ತಾರ. ಫ್ಯಾಕ್ಟ್ರಿ ಲಾಸ್ ಆಕ ಅಂತ ಹೇಳ್ತಾರಪ್ಪ, ಹೌದಾ? ಮತ್ತೆ ಅವ್ರ ಫ್ಯಾಕ್ಟ್ರಿ ಲಾಸ್ ಆದ್ರೆ 2-3 ವರ್ಷದಾಗ ಮತ್ತೆ 2-3 ಫ್ಯಾಕ್ಟ್ರಿ ಹೆಂಗ್ ಕಟ್ತಾರ? ಬಹಳ ಮಂದಿ 2 ಟನ್ 3 ಟನ್ ಕಾಟ ಹೊಡಿತಾರ ಅಂತ ಹೇಳ್ತಾರ. ನಿಮ್ಮೆಲ್ಲರ ಪರವಾಗಿ ಒಂದು ಮಾತು ಹೇಳಿ, ಕರ್ನಾಟಕದೊಳಗೆ ಯಾವುದೇ ರೈತನ ಕಬ್ಬ ಹೊಡೆದ ಕಾಟ ಹೊಡೆದ ಅನ್ನ ತಿನ್ನಂದ್ರ ಅವನ ಮನಿತನ ಹಾಳಾಗೋಗ್ತೈತೆ. ಯಾಕಂದ್ರೆ 12 ತಿಂಗಳು ಬೆವರು ಸುರಿಸಿ ಗಂಡ ಹೆಂಡತಿ ತಾಯಿ ಮಕ್ಕಳು ಎಲ್ಲಾರು ಕೂಡ ದುಡ್ದಿರ್ತೀರಿ ನೀವೆಲ್ಲ. ಪರಿಶ್ರಮ ಅದ, ಅನ್ಯಾಯ ದುಡ್ಡಲ್ಲ, ಯಾವುದೋ ಕಮಿಷನ್ ದುಡ್ಡಲ್ಲ. ಅಂತ ದುಡ್ಡು ತಿಂದ್ರೆ ಯಾರು ಉಳಿಯಕ್ ಸಾಧ್ಯ ಐತಿ? ಅಂತವ್ರೆಲ್ಲ ಹಾಳಾಗಿ ಹೋಗ್ತಾರ. ಆದ್ರ ಒಂದು ಖುಷಿ ಅದ, ನೀವೆಲ್ಲ ರೈತರು ಪಕ್ಷಾತೀತ ಜಾತ್ಯತೀತವಾಗಿ ನಮ್ದು ಅಥಣಿ, ಕಾಗವಾಡ, ಬೆಳಗಾವ, ಧಾರವಾಡ, ಬಾಗಲಕೋಟೆ ಅಂತ ಭೇದ ಭಾವ ಇರ್ಲಾರ್ದ ನೀವೆಲ್ಲ ಯುವಕರು ಒಂದಾಗಿರಲ್ಲ, ಇದು ದೊಡ್ಡ ಸಾಧನೆ ಅದ. ನೀವೆಲ್ಲಾ ಗಟ್ಟಿ ಆದ್ರಿ ಅಂತಂದ್ರ 300 ರೂಪಾಯಿ ಏನ್ ಸಿಕ್ಕೈತಿ, ಇದೇನ್ ದೊಡ್ಡದಲ್ಲ. ಏನ್ ಜಾತ್ರೆ ನಡೆದೈತೆ ಅಂದ್ರೆ 10 ರೂಪಾಯಿ ನಾವ್ ಯಾರೋ ಕಿಶಾಗಿನ್ ತೆಗ್ದಿಲ್ಲ, ಲಕ್ಷಗಟ್ಲೆ ರೊಟ್ಟಿ ಕೊಟ್ಟಾರ. ಇಲ್ಲಿ ಯಾರೋ 40,000 ರೊಟ್ಟಿ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಹೊಡೀರಿ ಭಾಗದವ್ರು. ನೀರು ಕೊಟ್ಟಾರ, ಮಜ್ಜಿಗೆ ಕೊಟ್ಟಾರ, ಬಾಳೆಹಣ್ಣು ಕೊಟ್ಟಾರ, ಬೇಕಾದ ಪ್ರಸಾದ. ಲಕ್ಷಗಟ್ಲೆ ಮಂದಿ ಊಟ ಮಾಡ್ತಿತ್ತು, ಲಕ್ಷಗಟ್ಲೆ ಮಂದಿ ಮುಂದೆ ಕುಂಡಿರ್ತಿತ್ತು, ಲಕ್ಷಗಟ್ಲೆ ಮಂದಿ ಗುರ್ಲಾಪುರದಾಗ ಏನೋ ನಡೆದೈತೆ ನೋಡೋಣ ಅಂತ ಬರ್ತಿದ್ರು. ಫ್ಯಾಕ್ಟ್ರಿ ಅವ್ರ ಸೈಡ್ ಬಂದ್ ನಿಂದಿರ್ತಿದ್ರು, ಹಿಂಗ ಏನ್ ಮಾಡ್ತಾರ ನೋಡ್ಬೇಕಂತೇಳಿ. ಆದ್ರ ಒಂದ್ ಹೇಳಿ, ನೀವೆಲ್ಲಾ ಒಕ್ಕಟ್ಟಾದದಕ್ಕ ಫ್ಯಾಕ್ಟ್ರಿ ಚಾಲೂ ಮಾಡ್ಲಿಕ್ ಭಯ ಪಡ್ಲಿಕ್ಕತ್ರು, MLA ಅವ್ರು ಹೊರಗೆ ಬರ್ಲಿಕ್ ಭಯ ಪಡ್ಲಿಕ್ಕತ್ರು, ಸರ್ಕಾರ ಏನ್ ಮಾಡ್ಬೇಕು ದಿಕ್ಕು ತಿಳಿಲಿಲ್ಲ, ಸಕ್ಕರೆ ಸಚಿವರು ಬರ್ಲಿಕ್ ಭಯ ಪಡ್ಲಿಕ್ಕತ್ರು. ಅಂದ್ರ ನಿಮ್ಮ ಗಟ್ಟಿತನಕ ತಾಕತ್ತೈತಿ. ಚುನಪ್ಪ ಪೂಜಾರಿ ಅವರು, ರಾಜು ಶೆಟ್ಟಿ ಅವ್ರ ಮನಸ್ಸು ಮಾಡಿರು ಅಂತಂದ್ರ ಮುಂದಿನ ಡಿಸೆಂಬರ್ದೊಳಗೆ ಒಂದು 4050 ರೂಪಾಯಿ ತಗೊಳಕ್ ಸಾಧ್ಯ ಐತಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ.
ಇವತ್ತಿನ ದಿವಸ ಒಂದು ಅತಿ ಒಂದು ಆನಂದದ ಇದು ಸುದ್ದಿ ನಾನು ನಿಮಗೆ ಮುಂದೆ ಪ್ರಕಟ ಮಾಡ್ಲಿಕ್ಕೆ ಇಚ್ಛೆ ಮಾಡ್ತೀನಿ. ಚೆನ್ನಪ್ಪ ಪೂಜಾರಿ ಅವರು, ಗುರುಜಿಯವರು ಮತ್ತು ರಾಜು ಶೆಟ್ಟಿ ಅವರ ಉಪಸ್ಥಿತಿ ಒಳಗೆ ಒಂದು ಮಾತನ್ನು ನಾನು ಹೇಳ್ತೀನಿ. ಯುವಕರಿಗೆ ಎಷ್ಟೋ ಸರಿ ನಾ ಹೇಳಿದ್ದೀನಿ, ಈಗ ಮತ್ತೊಮ್ಮೆ ನಿಮ್ಗೆ ನಾ ವಿನಂತಿ ಮಾಡ್ತೀನಿ. ಕುಸ್ನಾಳ್, ಮೊಳವಾಡ್, ಉಗಾರ್ ಖುರ್ದ್, ಉಗಾರ್ ಬುದ್ರುಕ್ ಮಹಾರಾಷ್ಟ್ರಕ್ಕೂ ಕಬ್ಬು ಹೋಗ್ತೈತಿ, ಇಲ್ಲಿಯೂ ಹೋಗ್ತೈತಿ. ಇದ್ರ ಸಲುವಾಗಿ ಸಂಘದ ವತಿಯಿಂದ, ಕಬ್ಬು ಬೆಳೆಗಾರ ಸಂಘದ ವತಿಯಿಂದ 2 ಲಕ್ಷ ರೂಪಾಯಿ ಜರ ವೇಬ್ರಿಡ್ಜ್ ಸಲುವಾಗಿ ಜರ ಕಟ್ತಾ ಇಲ್ಲಿ ಬಹಳ ಸರಿ ಹೇಳಿದ್ದೀನಿ, ಆದ್ರೂ ಆಗಿಲ್ಲ. ನೀವು ಎಲ್ಲ ತೊಲೆ ರೊಕ್ಕ ಕೂಡಿಸ್ರಿ. ಸಂಘದ ವತಿಯಿಂದ ನಾನು ಇದ್ದದ್ದು 2 ಲಕ್ಷ ರೂಪಾಯಿ ಇದ್ದದ್ದು ಆ ಇದ್ರ ಸಲುವಾಗಿ ನಾ ಕೊಡ್ಲಿಕ್ಕೆ ಇದು ಮಾಡ್ತೀನಿ. ಮತ್ತೆ ಇದ್ದದ್ದು ಒಂದು ಇದು ಇವ್ರ ನೆನಪಿರ್ಲಿ. ಉಗಾರ ಬುದ್ರುಕಕ್ಕೆ ಬಂದು ಇದು ಹಿಂಗ್ ಮಾತಾಡಿದ್ರಿ ವೇಬ್ರಿಡ್ಜ್ ಇದು, ಅದನ್ನ ಉಗಾರ ಬುದ್ರುಕದವ್ರು ಮಾಡಿ ತೋರಿಸಿದ್ರು ಅಂತ ಹೇಳಿ ಅದ್ರ ಓಪನಿಂಗ್ ಇವತ್ತು ಹೆಂಗ ಬೋರ್ಡ್ ಓಪನಿಂಗ್ ತಂದಿವಲ್ಲ, ಹಂಗಿದ್ದದ್ದು ಇಲ್ಲಿ ವೇಬ್ರಿಡ್ಜ್ ಮಾಡಿದ್ದು ಓಪನಿಂಗ್ ಅವ್ರು ತರಿಸೋ ಸಲುವಾಗಿ ನೀವೆಲ್ಲರೂ ಇದು ಮಾಡಬೇಕು. ಮತ್ತೆ ನೀವು ಯುವಕರು ಇದಕ್ಕೆ ಮುಂದಾಗಬೇಕು. ನೀವು ನನಗೆ ಏನ್ ಹೇಳ್ತೀರ ಅಂತ ನಾನು ಕೇಳ್ತಾ ಇದ್ದೀನಿ. ನಾಳೆ ಬೇಕಾದ್ರೆ ನಾಳೆ, ಮುಂದಿನ ವಾರ ಬೇಕಾದ್ರೆ 2 ಲಕ್ಷ ರೂಪಾಯಿ ಕಮಿಟಿ ಒಳಗೆ ಹೇಳಿ ಅದನ್ನ ಮಂಜೂರು ಮಾಡಿಸ್ಕೊಳ್ಳೋದು ನನ್ನ ಕೆಲಸ, ನಾ ಮಾಡ್ತೇನೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ ಕ್ಷಣ. ಈಗ ಗುರುಗಳು ಕ್ಷಮಿಸ್ಬೇಕ್ರಿ, ನಾವ್ ಒಂದ್ ಸ್ವಲ್ಪ ಮಾತಾಡ್ಬೇಕು, ಮಾತಾಡಬಾರ್ದು, ಬೇರೆ ವಿಷಯ ಐತಿ. ಇಲ್ಲಿ ಸಾರಗಾಂವ್ಕರ್ ಸಾಹೇಬ್ರ, ಶೆಳಗಾಂವ್ಕರ ಫ್ಯಾಕ್ಟ್ರಿ ಮಾಲಕರಿಗೆ ಹೇಳತ್ತದೀವು. ಸ್ವಲ್ಪ ಇಲ್ಲಿ ಯಾರು ಇರ್ತಾರ, ಈಗಾಗಲೇ ಅವ್ರ ಕಳ್ಸಿರ್ತಾರ. ನಿಮ್ ಗುರುಗಳ ಮತ್ತೆ ಇಂಥವ್ರೆಲ್ಲ ಬಂದ್ರ ಕಳ್ಸಿರ್ತಾರ. ಒಂದ್ ಮಾತು ಹೇಳ್ತಾರೆ ನಿಮಗ, ಇಲ್ಲಿ ಒಂದು ತಾಸು 2 ತಾಸು ಆಗ್ತಾವ ಇಲ್ಲಿ ಬಂದ ಈ ರೀತಿ ಧೂಳು ಬಿದ್ದೈತಿ. ಇದ್ರ ಮ್ಯಾಲ ಬೂದಿ ಪೊಲ್ಯೂಷನ್ ಬಿದ್ದೈತಿ. ಈ ನಮ್ಮ ಉಗಾರ್ ಸುತ್ತಮುತ್ತಲಿರುವಂತ ರೈತರು, ಕಾರ್ಮಿಕರು, ದುಡಿಯುವ ವರ್ಗದವರು ಈ ಪೊಲ್ಯೂಷನ್ ಅಂತಂದ್ರೆ ಏನ್ ಹಾಳಾಕತಿ ನಮ್ಮ ಶರೀರಕವಾಗಿ ಆರೋಗ್ಯಕವಾಗಿ ಯಾವ ರೀತಿ ಹಾಳಾಕತಿ ಅಂದ್ರ ಅದನ್ನು ಸರಿಯಾಗಿ ರಿಪೇರಿ ಮಾಡ್ಕೋಬೇಕು. ಯಾಕಂದ್ರೆ ಸಾಕಷ್ಟು ಟೆಕ್ನಾಲಜಿ ಮುಂದಾಗ ಇಲ್ಲಪ್ಪ ಅಂತಂದ್ರ ಸ್ಟೇಟ್ ಪೊಲ್ಯೂಷನ್ ಬೋರ್ಡ್ ಕೇಸ್ ಹಾಕಿ ಗುಂಬೇಕಾಕತ್ತಿ, ನಮ್ಮ ಗುಂಬೇಕಾಕ ಫ್ಯಾಕ್ಟ್ರಿ ಬಂದ್ ಆಕತ್. 3 ಆಕ್ಟ್ ಪ್ರಕಾರ ತಗೊಂಡ್ ಬಂದ್ರೆ ಫ್ಯಾಕ್ಟ್ರಿ ಬಂದ್ ಮಾಡಿಸೋದಾಕತಿ. ಈ ರೀತಿಯಾಗಿ ಯಾಕಂದ್ರೆ ಈ ಧೂಳಿಂದ ಇದು ಸಣ್ಣ ಅಲ್ರಿ ಅದ. ಈ ಧೂಳು ಬರ್ಬೇಕಾದ್ರೆ ರೀ ಅಧ್ಯಕ್ಷರ, ಈ ಧೂಳು ಹಂಗ ಬರಂಗಿಲ್ರಿ, ಇದ್ರಾಗ ಕೋಲ್ ಮಿಕ್ಸ್ ಇರ್ತೈತಿ. ಕೋಲ್ ಅಂದ್ರೆ ಕಲ್ಲಿದ್ದಲ್ರಿ, ಕಲ್ಲಿದ್ದಲ್ ಮಿಕ್ಸ್ ಇರ್ತೈತಿ. ಈ ಕಲ್ಲಿದ್ದಲು ಹೋಗಿ ಜಮೀನಿನ ಮೇಲೆ ಬಿತ್ತಂದ್ರ ಆ ಜಮೀನು ಒಟ್ಟ ಏನು ಬೆಳೆ ನಾಟಂಗಿಲ್ರಿ. ಇನ್ನೊಂದ್ 20 ವರ್ಷ ಆದ್ರೆ ಉಗಾರ್ ಪೂರ್ತಿ ಇದ ಪೂರ್ತಿ ಬಿತ್ತಂದ್ರ ಉಗಾರ್ ಸರ್ವನಾಶ ಆಕತ್ರಿ. ಇದ ರೀತಿ ಬಿತ್ತಂದ್ರ.